ಭಾರತ್ ಮಾತಾ ಕಿ. ಧರ್ಮಸ್ಥಳದ ವಿರೋಧಿಗಳಿಗೆ ವಿರೋಧಿಗಳಿಗೆ ಏತಕ್ಕಾಗಿ ಹೋರಾಟ? ಧರ್ಮಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ಧರ್ಮಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ಧರ್ಮಕ್ಕಾಗಿ ಹೋರಾಟ. ಬೆಕ್ಕೆ ಹಿಂದೂ ವಿರೋಧಿ ಜಿಹಾದಿಗಳಿಗೆ, ಹಿಂದೂಗಳ ವಿರುದ್ಧ ಕುತಂತ್ರ ಹಿಂದೂ ವಿರೋಧಿಗಳಿಗೆ, ಹಿಂದೂ ವಿರುದ್ಧ ಹಿಂದೂ ಜಿಹಾದಿಗಳಿಗೆ, ಹಿಂದೂಗಳ ವಿರುದ್ಧ ಕುತಂತ್ರ ಮಾಡುವ ಹಿಂದೂ ಜಿಹಾದಿಗಳಿಗೆ ಏತಕ್ಕಾಗಿ ಹೋರಾಟ? ನ್ಯಾಯ ಬೇಕು, ನ್ಯಾಯ ಬೇಕು. ಹರ ಹರ ದೇವ, ಹರ ಹರ ಸಂಘಟನೆ ಶಕ್ತಿ ಜೈ ಶ್ರೀರಾಮ್.
ಶಿವಮೊಗ್ಗ ನಗರದ ಎಲ್ಲ ಸಮಸ್ತ ಹಿಂದೂ ಬಾಂಧವರೇ, ಸಮಾಜದ ಬಾಂಧವರೇ, ನಾಗರಿಕ ಬಾಂಧವರೇ, ನಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಒಂದು ತಿಂಗಳಿನಿಂದ ಧರ್ಮಸ್ಥಳದ ವಿರುದ್ಧವಾಗಿ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧವಾಗಿ, ಮಂಜುನಾಥ ಸ್ವಾಮಿಯ ವಿರುದ್ಧವಾಗಿ ಒಂದು ಷಡ್ಯಂತ್ರ ರೂಪ ಆಗ್ತಾ ಇರುವಂಥದ್ದು, ಅದರ ವಿರುದ್ಧ ಆಗಲೇ ಪ್ರತಿಭಟನೆ ಆಗ್ತಾ ಇರುವಂಥದ್ದು ನಮಗೆಲ್ಲ ಗೊತ್ತಿದೆ. ಈಗಾಗಲೇ ರಾಜ್ಯದ ಅನೇಕ ಭಾಗಗಳಲ್ಲಿ ನಮ್ಮ ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಹಾಗೂ ಅನೇಕ ಹಿಂದೂ ಸಂಘಟನೆಗಳ ವತಿಯಿಂದ ರಾಜ್ಯದ ಅನೇಕ ಮೂಲೆ ಮೂಲೆಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು. ವಿರುದ್ಧವಾಗಿ ಷಡ್ಯಂತ್ರ ರೂಪಿಸ್ತಾ ಇರುವಂತಹ ಕುತಂತ್ರಿಗಳ ವಿರುದ್ಧ, ಹಿಂದೂ ಧರ್ಮದ್ರೋಹಿಗಳ ವಿರುದ್ಧ, ಹಿಂದೂ ವಿರೋಧಿಗಳ ವಿರುದ್ಧ ಇವತ್ತಿನ ದಿವಸ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದೊಳಗೆ ಬೃಹತ್ ಪ್ರತಿಭಟನೆ ಈಗಾಗಲೇ ಮೆರವಣಿಗೆ ಮುಖಾಂತರ ನಾವು ಬಂದು ಸಭೆ ಆರಂಭ ಆಗ್ತಾ ಇದೆ. ವಿರುದ್ಧವಾಗಿ ಷಡ್ಯಂತ್ರ ರೂಪಿಸ್ತಾ ಇರುವಂತಹ ಕುತಂತ್ರಿಗಳ ವಿರುದ್ಧ, ಹಿಂದೂ ಧರ್ಮದ್ರೋಹಿಗಳ ವಿರುದ್ಧ, ಹಿಂದೂ ವಿರೋಧಿಗಳ ವಿರುದ್ಧ ಇವತ್ತಿನ ದಿವಸ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದೊಳಗೆ ಬೃಹತ್ ಪ್ರತಿಭಟನೆ ಈಗಾಗಲೇ ಮೆರವಣಿಗೆ ಮುಖಾಂತರ ನಾವು ಬಂದು ಸಭೆ ಆರಂಭ ಆಗ್ತಾ ಇದೆ.
ಶಿವಮೊಗ್ಗ ನಗರದ ಎಲ್ಲ ಸಮಸ್ತ ಹಿಂದೂ ಬಾಂಧವರೇ, ಸಮಾಜದ ಬಾಂಧವರೇ, ನಾಗರಿಕ ಬಾಂಧವರೇ, ನಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಒಂದು ತಿಂಗಳಿನಿಂದ ಧರ್ಮಸ್ಥಳದ ವಿರುದ್ಧವಾಗಿ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧವಾಗಿ, ಮಂಜುನಾಥ ಸ್ವಾಮಿಯ ವಿರುದ್ಧವಾಗಿ ಒಂದು ಷಡ್ಯಂತ್ರ ರೂಪ ಆಗ್ತಾ ಇರುವಂಥದ್ದು, ಅದರ ವಿರುದ್ಧ ಆಗಲೇ ಪ್ರತಿಭಟನೆ ಆಗ್ತಾ ಇರುವಂಥದ್ದು ನಮಗೆಲ್ಲ ಗೊತ್ತಿದೆ. ಈಗಾಗಲೇ ರಾಜ್ಯದ ಅನೇಕ ಭಾಗಗಳಲ್ಲಿ ನಮ್ಮ ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಹಾಗೂ ಅನೇಕ ಹಿಂದೂ ಸಂಘಟನೆಗಳ ವತಿಯಿಂದ ರಾಜ್ಯದ ಅನೇಕ ಮೂಲೆ ಮೂಲೆಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು.
ಏತಕ್ಕಾಗಿ ಹೋರಾಟ? ಧರ್ಮಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ಧರ್ಮಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ಧರ್ಮಕ್ಕಾಗಿ ಹೋರಾಟ. ಬೆಕ್ಕೆ ಹಿಂದೂ ವಿರೋಧಿ ಜಿಹಾದಿಗಳಿಗೆ, ಹಿಂದೂ ವಿರುದ್ಧ ಹಿಂದೂ ವಿರುದ್ಧ ಹಿಂದೂ ಜಿಹಾದಿಗಳಿಗೆ, ಹಿಂದೂಗಳ ವಿರುದ್ಧ ಕುತಂತ್ರ ಮಾಡುವ ಹಿಂದೂ ಜಿಹಾದಿಗಳಿಗೆ ಏತಕ್ಕಾಗಿ ಹೋರಾಟ? ನ್ಯಾಯ ಬೇಕು, ನ್ಯಾಯ ಬೇಕು. ಹರ ಹರ ದೇವ, ಹರ ಹರ ಸಂಘಟನೆ ಶಕ್ತಿ. ಜೈ ಶ್ರೀರಾಮ್. ಏತಕ್ಕಾಗಿ ಹೋರಾಟ? ಭಾರತ್ ಮಾತಾ ಕಿ. ಧರ್ಮಸ್ಥಳದ ವಿರೋಧಿಗಳಿಗೆ ವಿರೋಧಿಗಳಿಗೆ. ಮಾತಾ ಕಿ.